ಓ ಲಚ್ಚಿ, ಲಚ್ಚಿ.
ಎಂಥದ್ದಪ್ಪ ನಿಮ್ಮದು? ಹ್ಞೂ.
ಬಾ ಮಾರೈತಿ ಇಲ್ಲಿ.
ಎಂಥದ್ದು ಹೇಳು.
ಓಹೋ, ಹೊಸ ಬಟ್ಟೆ. ಹಾಂ?
ಹೌದು, ಹೊಸ ಬಟ್ಟೆ, ನನ್ನನ್ನು ತೆಗೆದುಕೊಟ್ಟದ್ದು. ಯಾಕೆ?
ಸುರೇಶ ನಿನಗೆ ಬಟ್ಟೆ ತೆಗೆದುಕೊಟ್ನಾ?
ಸುರೇಶನ ಅಲ್ಲ, ಚಿಕ್ಕಣ್ಣ.
ಆ ಚಿಕ್ಕನಿಗೆ ಹೇಳ್ದೆ ನನಗೆ 100 ರೂಪಾಯಿ ಕೊಡು ಮಾರಯ್ಯ ಅಂತ, ಅವ ಕೊಡಲಿಲ್ಲ. ನಿನಗೆ ಬಟ್ಟೆ ತಂದು ಕೊಟ್ಟನಾ?
ನಿನಗೆ ಎಂತಕ್ಕೆ ಮಾರಾಯ? ಹಾಂ, 100 ರೂಪಾಯಿ ಎಂತಕ್ಕೆ?
ಯಾಂತಕ ಬೇಕು ಮಾರೈತಿ, ಹೋಗು ನಿನ್ನ ಅಮ್ಮನ ಹತ್ತಿರದ ತೆಗೆದುಕೊಂಡು ಬಾ.
ನನಗೆ ಗೊತ್ತುಂಟು ಎಂತಕ್ಕೆ ಬೇಕಂತ.
ತೆಗೆದುಕೊಂಡು ಬಾ ದುಡ್ಡನ್ನ.
ಇಲ್ಲ ಹೋಗು, ದುಡ್ಡಿಲ್ಲ. ವಾ, ಇಲ್ಲ ಮುರುಗುಡು ಅಂತಾನ. ಹಾಂ, ಕೇಳಂತಳಿ, ಇಷ್ಟು ವಯಸ್ಸಾಗದೆ ಏನೇ ಆಗ್ದಿರ್ತಾನ ಕೇಳೋಣ. ಹೌದು ದದಯ್ಯ, ದದಯ್ಯ.
ಯಾವನವ ನನ್ನ ತಾತಯ್ಯ ಅನ್ನುತ್ತಿರುವನ?
ಹಾಂ, ನಾನ ಇದಕ್ಕೆ ನೋಡ.
ಯಾರಿವ? ಎಂತ ಮರಯ್ಯ?
ಎಂಥದಿಲ್ಲ ಅಂಥದ್ದಿಲ್ಲ, ನಂಗೆ ಎಣ್ಣೆ ಬೇಕು. ಇಲ್ಲಿ ಎಣ್ಣೆ ಎಲ್ಲಿ ಸಿಗ್ತದೆ ಅಂತ ನೋಡಿ ಬಾಬು. ಅಯ್ಯೋ, ನಂಗೆ ಬೇಗ ಹುಚ್ಚಿಟ್ಬಿಟ್ಟದೆ.
ಎಣ್ಣೆ ಬೇಕಾ ನಿನಗೆ?
ಹ್ಞೂನಪ್ಪ, ಎಣ್ಣೆ ಬೇಕು.
ನನಗೂ ಕೊಡಿಸ್ತೀನಿ ಅಂತಂದರೆ ನಾನು ಬರ್ತೀನಿ ನಿನ್ನ ಜೊತೆಗ.
ಏ ಪಾಪನ, ಏನು ಇಲ್ಲಿದ್ಯಾ? ಅಯ್ಯೋ, ನಾವು ರಾತ್ರಿ ಎಲ್ಲ ಬಂದಿದ್ರಿ ಕಾರಾಗ. ನಿನ್ನೆನ್ನೆ ತಾನೇ ಮಾತಾಡ್ಸಿದ್ನೆ, ಅಷ್ಟು ಬೇರೆ ಹೆಂಗ ಬಂದ್ಬಿಟ್ಟೆ ಇಲ್ಗ?
ಯಾಂತ ಪಾಪ ನಮ್ಮ ಮರಯ್ಯ? ಓ, ನನ್ನ ಹೆಸರು ಮೂರ್ತಿ ಅಂತ.
ಮೂರ್ತಿನ ಮೂರ್ತಿನ ಕೊಡ್ತೀನ ಯಾವುದೋ ಒಂದು. ನಿಂಗೂ ಎಣ್ಣೆ ತಗೊಳ್ತೀನಿ ಪಾಪ. ಪಾಶು ನನ್ನ ಜೊತೆಗೆ ಬಂದ್ಬಿಟ್ಟು ನೀನು ಅದೆಲ್ಲ ಎಣ್ಣೆ ತೋರ್ಸು, ನಾನು ಎಣ್ಣೆ ಕುಡಿಬೇಕಪ್ಪ.
ಅಯ್ಯೋ ನಡಿಯಪ್ಪ, ಬೆಳಗ್ಗೆಯಿಂದ ನನ್ನ ಹೆಂಡ್ರನ್ನ ನನ್ನ ಮಗಳನ್ನ ಕಾಸನ್ನು ಕೇಳಿ ಕೇಳಿ ಸುಸ್ತಾಯ್ತು. ನಡಿ ನಡಿ, ಕರ್ಕೊಂಡು ಹೋಗ್ತೀನಿ ನಡಿ.
ಓ ಸಾರ್ಥಕ ಆಯ್ತಪ್ಪ ಇಲ್ಲಿಗೆ ಬಂದಿದ್ಗ. ನಮ್ಮ ಭಾಷೆ ಮಾತಾಡೋನು ಯಾರೋ ಸಿಗ್ಬಿಟ್ನಲ್ಲಪ್ಪ. ಅದು ಏನೇನೋ ಹೇಳ್ತಾರೆ ದೀರ್ಘ ತಗೊಂಡ್ರೆ ನಂಗೆ ಒಂದು ಅರ್ಥ ಆಗತ್ತಲ್ಲ. ಅಯ್ಯೋ ಬಾರ ಮರ ಬಾ, ನಂಗೆ ಇನ್ನೇನು ಇವಾಗ ಅವಾಗ ಕಿಕ್ಕಿಲ್ದು ಬಿಡ್ತದೆ, ಬಾ.
ನಡಿ ಮರಯ್ಯ ನಡಿ.
ಬಾಯ್ ಬಾಯ್, ಯಾರು ಇವರು?
ಯಾರಿಗೆ ಗೊತ್ತುಂಟು? ಎಣ್ಣೆ ಕೊಡಿಸ್ತೀನಿ ಅಂದ್ರೆ ಇವ್ರ ಜೊತೆ ಹೋಗ್ತೀನಿ ನಾನು.
ಏ ಅಪ್ಪ ಹೋಗಬೇಡ, ಯಾರೋ ಏನೋ ಅವರು. ಅಯ್ಯೋ ನಾವು ಮನುಷ್ಯರಮ್ಮ, ನಾವು ಮನುಷ್ಯರೇ. ನಿನ್ ವರ್ಷ ಬಾರ ಅಲ್ಲಿದ್ರ. ಏ ಬಾರಪ್ಪ ಬಾ.
ಅಯ್ಯೋ ನಡಿ ನಡಿ.
ಯಾರು ಬಾ? ಅಯ್ಯೋ ಇದೇನು ಲತ್ತಿ ಲತ್ತಿ ಅಂತ ಇದೆ, ಎಂತ ಇದು? ಹಾ, ನಾವು ಬಾ ಇಲ್ಲಿ. ಏನು ಚಿಕ್ಕವನ? ಚಿಕ್ಕ ಅಣ್ಣನ? ಅವ ಕಡಲ ಹತ್ತಿರಕ್ಕೆ ಹೋದ ಮೀನು ಹಿಡಿಯಲಿಕ್ಕೆ. ಎಂತ ಅವ ಗೊತ್ತುಂಟ ನಿನಗೆ? ಯಾರು ನೀನು? ಎಂತದ್ದು ಆಶ್ಚರ್ಯ? ಹಾ, ಇದು ಪುಟ್ಟ ಮಗು, ಇದಕ್ಕೆ ಹೇಗೆ ಗೊತ್ತುಂಟು ಚಿಕ್ಕಣ್ಣ? ಇದು ಎಲ್ಲ ಕೇಳ್ತಿದೆಯಲ್ಲ.
ರಾಮು, ಬೀಳ್ತವ ನಿಂಗೆ ಏಟುಗಳು. ಹೊಸ ಜಾಗ ಇದು, ಹಿಂಗೆಲ್ಲ ಬರ್ಕೂಡ್ದು ಒಬ್ಬೊಬ್ನೇ.
ಏನು ಲತ್ತಿ?
ಅವ ನನ್ನ ಹೆಸರು ಹೇಳ್ತಿರುವನು, ಲಚ್ಚಿ ನನ್ನ ಹೆಸರು.
ಹೌದಾ, ಲಚ್ಚಿನ ನಮ್ಮ ನಿನ್ನ ಹೆಸರು?
ಹ್ಞೂ ಹೌದು, ಲಚ್ಚಿ. ನನ್ನಪ್ಪ ನನ್ನನ್ನು ಕರೀತಿದ್ರು, ಹಂಗಾಗಿ ಕೇಳಿಸಿಕೊಂಡನೋ ಏನೋ ಲಚ್ಚಿ ಲಚ್ಚಿ ಅನ್ನುತ್ತಿರುವನು.
ಓ ಹೌದಾ, ಸರಿನಮ್ಮ. ಏನಮ್ಮ ಈ ಸಮುದ್ರ ಪಕ್ಕದಾಗೆ ಮನೆ ಐತೆ, ನಿಮ್ಗೇನು ಚಳಿ ಏನು ಹೊಡಿಯಲ್ಲ?
ಇಲ್ಲ ದೊಡ್ಡವರೇ, ನಮಗೆ ಚಳಿ ಅಂತದ್ದು ಆಗಲ್ಲ, ನಮಗೆ ಅಭ್ಯಾಸ ಉಂಟು.
ನಿಮ್ಗೆ ಅಭ್ಯಾಸ ಆಗೈತಮ್ಮ, ನಮ್ಗೆ ಚಳಿ ಇಲ್ಲಿರೋಕ್ಕಾಗ್ತಾ ಇಲ್ಲ.
ಎಂತ ದೊಡ್ಡವರೇ, ನೀವು ಇಲ್ಲಿಗೆಲ್ಲ ಬಂದಿರುವುದು?
ನಾವ ಏನೋ ಕೆಲಸದ ಮೇಲೆ ಬಂದಿದ್ದೀರಮ್ಮ. ನಮ್ಮವರು ಒಂದಷ್ಟು ಜನ ಇದಕ್ಕೆ ಹೋಗೋರೆ, ಮೀನು ಮಾರ್ತಾರಲ್ಲ ಮಾರ್ಕೆಟು, ಅಲ್ಲಿಗೆ ಹೋಗೋರೆ. ನಾವು ಹೋಗಿದ್ರಿ, ಅಲ್ಲೇನೋ ವಾಸನೆ ತಡೆಯೋಕ್ಕಾಗಿಲ್ಲ, ನಾನು ಇತ್ತು ಬಂದ್ಬಿಟ್ಟೆ. ಇವನು ಇಲ್ಲಿಗೆ ಬಂದ ಮನೆ ಕಾಣಿಸ್ತೈತೆ ಅಂತ.
ಓ ಹೌದಾ? ಮಾರಾಯ, ನನ್ನ ಚಿಕ್ಕ ಅಣ್ಣನ ಚಿಕ್ಕನು ಚಿಕ್ಕೋನು ಅನ್ನುತ್ತಿರುವನು.
ಚಿಕ್ಕಣ್ಣ? ಚಿಕ್ಕಣ್ಣ ಅಂದರೆ ಯಾರಮ್ಮ?
ನನ್ನ ಚಿಕ್ಕಣ್ಣ, ನನ್ನ ಚಿಕ್ಕಣ್ಣ.
ಓ, ನಿಮ್ಮ ಚಿಕ್ಕಣ್ಣನಾ?
ನೀವೆಂತ ಬಂದಿರೋದು ಮಾರಾಯ ಇಷ್ಟು ದೂರ?
ಅಯ್ಯೋ, ನನ್ನ ಮಗನೊಬ್ಬನ ತಪ್ಸ್ಕೊಂಬಿಟ್ಟವನಮ್ಮ, ಇಲ್ಲ ಅವನೇ ಅಂತ ಗೊತ್ತಾಯ್ತು, ಅದಕ್ಕೆ ಬಂದ್ರಮ್ಮ.
ಓ ಹೌದಾ?
ಹೌದಮ್ಮ. ಇಲ್ಲಿ ಕೂತ್ಕೊಂಬತ್ತೇನಮ್ಮ?
ಹಾ, ಕುಳಿತುಕೊಳ್ಳಿ. ಈ ಮಗು ಏನು ಹೇಳುತ್ತಿರುವುದು ನಿಮಗೇನಾದ್ರೂ ಅರ್ಥವಾಗುತ್ತಾ?
ಅವನು ಅವ್ರ ಅಪ್ಪನ ಹೆಸರು ಹೇಳ್ತಾವನಮ್ಮ.
ಓ ಹೌದಾ? ಊಟ ಮಾಡುವುದಾ?
ಬೇಡಮ್ಮ, ಬೇಡ ಬೇಡ. ಏನು ಬೆಳಗ್ಗೆ ಎಲ್ಲನೂ ಇಲ್ಲೆಲ್ಲ ಸುತ್ತಾಡ್ಬಿಟ್ರಮ್ಮ, ಎಲ್ಲಿ ನೋಡು ಮೀನೂಟ ಮೀನೂಟ. ನಮ್ಗೆ ತಿನ್ನೋ ಊಟ ಸಿಕ್ಕಲೇ ಇಲ್ಲಮ್ಮ. ನಾವು ತಿನ್ನೋ ಊಟ ಹುಡ್ಕಿ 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 ಎಲ್ಲೋ ಒಂದು ಹೋಟ್ಲಿತ್ತು, ಅಲ್ಲಿ ಹೋಗಿ ತಿನ್ಬಿಟ್ಟು ಬಂದ್ರಿ. ನೀವು ಮೀನೂಟ ತಿನ್ನೋದೇನಾ?
ಹೌದೌದು, ನಮ್ಮದು ಮೀನೂಟನೇ.
ನಾವು ತಿನ್ನಲ್ಲಮ್ಮ ಮೀನು.
ನನ್ನ ಚಿಕ್ಕ ಅಣ್ಣನು ಮೀನು ತಿನ್ನುವುದಿಲ್ಲ, ಅವನು ಬರೀ ಅನ್ನ ಸಾರು ತಿನ್ನುವನು.
ಹೌದಾ? ಎಲ್ಲ ರೂಢಿ ಇದ್ದಂಗಿಲ್ಲ.
ಹೌದು ಹೌದು.
ಈ ಕಡೆ ಲುಂಗಿ ಉಟ್ಕೊಂಡು ಯಾರನ್ನ ಬಂದಿದ್ರೆ ನಮ್ಮ ಒಬ್ರು ಕೆಂಪು ಶರ್ಟ್ ಹಾಕೊಂಡು.
ಹೌದಲ್ವಾ, ಬಂದಿದ್ರು ಅವರು. ನನ್ನ ಅಪ್ಪನನ್ನು ಕರೆದುಕೊಂಡು ಎಣ್ಣೆ ಕುಡಿಯಲಿಕ್ಕೆ ಹೋದ್ರು.
ಓ, ಎಣ್ಣೆ ಎಣ್ಣೆ ಅಂತ ಇದ್ನ, ಹೋಗ್ಲಿ ಸಿಕ್ತಾ ಹೋಗ್ಲಿ ಬಿಡಮ್ಮ, ಇವಾಗ ನಾವು ನೆಮ್ಮದಿಯಾಗಿರ್ಲಿ.
ನಿಮ್ಮ ಕಡೆಯವರ ಅವರು?
ಹೌದಮ್ಮ, ನಮ್ಮ ಕಡೆಯವರೇ ಅವರು.
ಸರಿ, ಕುಳಿತುಕೊಳ್ಳಿ, ನನಗೆ ಕೆಲಸ ಉಂಟು.
ಹ್ಞೂ ಸರಿ ಹೋಗಮ್ಮ, ನಾವು ಅಷ್ಟೊತ್ತಿಲ್ಲಿ ಕೂತ್ಕೊಂಡಿದ್ದು ಓದ್ತೀರಿ.
ಸರಿ ಸರಿ.
ಹ್ಞೂನಪ್ಪ, ಸಿಕ್ಕಿದ ತಕ್ಷಣ ಕರ್ಕೊಂಡು ಹೋಗ್ತಾ ಇರೋದೆ. ಅವರೆಲ್ಲ ಹುಡ್ಕಕ್ಕೆ ಹೋಗೋರು ಇರೋ, ನಂಗೆ ಯಾಕೋ ಮೀನು ವಾಸನೆ ಆಗಿಲ್ಲಪ್ಪ, ನಾನು ಬಂದ್ಬಿಟ್ನೆ. ಹ್ಞೂ, ಕರ್ಕೊಂಡು ಹೋಗೋಣ ಕರ್ಕೊಂಡು ಹೋಗೋಣ, ಸಿಕ್ಲಿ ಇರುವ, ಅಲ್ಲೆಲ್ಲ ಮಾರ್ಕೆಟಾಗಿತ್ತೇನೇನೋ ಕರ್ಕೊಂಬತ್ತಾರೆ, ಹೋಗೋಣ ಇರು. ಅದಕ್ಕೆ ನಾನು ಹೇಳಿದ್ದು ನಿನ್ನ ಮನೆಗೆ ಆರಾಮಾಗಿರಪ್ಪ, ಇಷ್ಟು ದೂರ ಬೇಡ ಅಂತ. ನೋಡ್ದಾ? ವಾ, ಅವಳಿಗೆ ಹೆಸರು ತಿಳಿಯದ ನಿಂಕ? ನೆತ್ತಿ ಅಲ್ಲ, ಲಚ್ಚಿ.
ಓಯ್ ಲಚ್ಚಿ, ಯಾರು ಮರತಿ ಅವರು? ನನಗೆ ಗೊತ್ತಿಲ್ಲವೇ ಯಾರಂತ. ಯಾರು?
ನಾವು ಬೆಂಗಳೂರಿಂದ ಬಂದಿದ್ದೀರಮ್ಮ.
ಓ ಹೌದಾ, ಸಮುದ್ರ ನೋಡಲಿಕ್ಕೆ ಬಂದ್ರಾ?
ಇಲ್ಲಮ್ಮ, ನಮ್ಮ ಮಗನವನ ಇಲ್ಲಿ ಕರ್ಕೊಂಡು ಹೋಗಿ ಬಂದಿದ್ದೀರಿ.
ಓಯಮ್ಮ ಬಾಯ್ಲಿ ಅಂತ. ಓಯಮ್ಮ, ಚಿಕ್ಕಣ್ಣ ಬೆಂಗಳೂರಿನವನು ಅಲ್ವಾ? ಅವರ ಹತ್ತಿರ ಚಿಕ್ಕಣ್ಣನ ಬಗ್ಗೆ ಏನು ಮಾತನಾಡಬೇಡ ಮಾರಾಯ್ತಿ. ಅವರು ಕರೆದುಕೊಂಡು ಹೋಗಿ ಮನೆ ಕೆಲಸಕ್ಕೆ ಹಾಕೊಂಡು ಹಿಂಸೆ ಕೊಟ್ಟರೆ ನಾವು ಎಂತ ಮಾಡುವುದು? ಹಾ, ಅಣ್ಣನಿಗೆ ನೋವಾಗೋದು ನನಗಿಷ್ಟ ಇಲ್ಲ ಮಾರೈತೆ. ಹೌದಲ್ಲ ಮಾರೈತೆ, ಬೆಂಗಳೂರು ಅಂದ ತಕ್ಷಣ ನನಗೆ ಚಿಕ್ಕನ ನೆನಪಾಯ್ತು. ಕೇಳಬೇಕು ಅಂದುಕೊಂಡೆ, ಅಷ್ಟರಲ್ಲಿ ನೀನು ಕರೆದಲ್ವಾ? ಅಯ್ಯೋ, ಎಂತ ಮಾತು ಹೇಳಿದೆ? ಹಾ, ಇಲ್ಲ ಇಲ್ಲ, ಚಿಕ್ಕನ ಬಗ್ಗೆ ನಾನು ಅವ್ರ ಹತ್ತಿರ ಮಾತನಾಡುವುದಿಲ್ಲ. ಚಿಕ್ಕಣ್ಣನ ಬಗ್ಗೆ ಯಾರ ಹತ್ತಿರ ಮಾತನಾಡಬೇಡ ಮಾರಾಯ್ತಿ ನೀನು. ಇಲ್ಲ ಇಲ್ಲ. ಊಟ ಏನಾದರೂ ಬೇಕಿತ್ತಾ ನಿಮಗೆ?
ಬೇಡಮ್ಮ, ಬೇಡ ಬೇಡ, ಊಟ ಮಾಡ್ಕೊಂಬಂತ್ರಿ. ಇಲ್ಲೇನು ಅಷ್ಟು ಕೂತ್ಕೊಂಡು ಓದ್ತೀರಮ್ಮ.
ಹಾ ಹಾ, ಹಾಗೆ ಮಾಡಿ.
ಏನಪ್ಪ? ಹಾಂ, ಎಲ್ಲರ ಹೆಸರುಗಳು ತಿಳ್ಕೊಂಬಿಡ್ತದಮ್ಮ ನನ್ನ ಬಂಗಾರ ಮಗು ಇದು.
ಎಂತ ಮಾರಾಯ್ತಿ, ನಿನ್ನ ಹೆಸರು ಕರೆಯುವುದುಂಟಲ್ಲ ಆ ಚಿಕ್ಕ ಮಗುವ? ಹೂನೆ ಅಮ್ಮ, ನನಗೂ ಅರ್ಥವಾಗುತ್ತಿಲ್ಲ. ಎಂತದ ಮಗುವ? ಅವ ಏನು ಹೇಳ್ತಿದ್ದಾನೆ ದೊಡ್ಡವರೇ?
ಅವನು ನನ್ನ ಮಗನ ಹೆಸರು ಹೇಳ್ತಾವನೆ, ಚಿಕ್ಕೋನ್ ಚಿಕ್ಕೋನ್ ಅಂತ.
ಹೌದಾ, ಸರಿ ಅಪ್ಪ.
ವಾ ಬಾಪ ರುದ್ರ.
ನನ್ನ ಕೈಲಾಗಿಲ್ಲಪ್ಪ, ನಿಜವಾಗ್ಲೂ ಮೀನು ವಾಸನೆ ನನ್ನ ಕೈಲಾಗಿಲ್ಲ, ನಾನು ಬಂದ್ಬಿಟ್ಟೆ.
ನನ್ನ ಕೈಲೂ ಆಗಿಲ್ಲಪ್ಪ, ಯಾರು ಏನಂದ್ರು ಅನ್ಕೊಳ್ಳಿ, ನನ್ನ ಕೈಲಿ ಮೀನು ವಾಸನೆ ಗಿರಕ್ಕಾಗಿಲ್ಲ.
ಆಗ ವಾಂತಿ ಬರಂಗಾಯ್ತು, ನಿನ್ನ ನಡಿ ಅಂತಂದ್ರು ಅವ್ರ ಮೂವರು ಅಲ್ಲೇ ಅವ್ರೆ. ಹೌದು, ಕೃಷ್ಣಾಮ್ನೇನಪ್ಪ?
ಬರ್ತಾನೆ ಬರ್ತಾನೆ ಇರೋ, ಲೋಡ್ ಮಾಡ್ಕೊಂಡು.
ಒಳ್ಳೆ ಕತೆ ಆಯ್ತು ಕೃಷ್ಣಣ್ಣಂದು. ಇವಾಗ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾವ್ರಪ್ಪ.
ಇನ್ನೇನು ಮಾಡೋದಪ್ಪ, ಒಂದು ಕಂಪ್ಲೇಂಟ್ ಕೊಡ್ಬೇಕಲ್ಲ. ಹಾಂ.
ಓಯ್
ಓ ಬಾಪ ಬಾ.
ಲೋಡ್ ಆಯ್ತಾ? ಎಲ್ಲ ಅನ್ಲೋಡ್ ಆಗಿತ್ತು. ಆಯಪ್ಪ, ಆಯ್ತು ಆಯ್ತು ರುದ್ರ, ಜಾಗ ನೋಡ್ಕೊಂಡ್ ಬಂದ್ಬಿಟ್ನಪ್ಪ. ಇಲ್ಲಿ ಇರೋಷ್ಟೊತ್ತು ಅಲ್ಲಿ ಹೋಗಿ ಬದಾಯ್ತೀನಿ, ಹೋಗಿ ಬದಾಯ್ತೀನಿ. ಹೋಗಿ ಮಾರಯ್ಯ, ನನ್ನ ಅಪ್ಪ ಇಲ್ಲಿ? ನಮ್ಮ ಅಪ್ಪ ನಿನ್ನ ಅಲ್ಲ ಕುಡ್ಕೊಂಡು ಕೂತಾನಮ್ಮ, ಬರಿಲ್ಲ ನಿಮ್ಮ ಅಪ್ಪನ? ವಾ ಸಿಗೋನ್ ಸಿಗುನಾ?
ಇನ್ನೂ ಇಲ್ಲಪ್ಪ, ಎಲ್ಲ ಹುಡುಕ್ತಾವ್ರೆ.
ವಾ ಸಿಗೋನ್ ಇಲ್ಲ ಅವನೇ, ಇಲ್ಲ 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 ಅವನ ಮನೆ ಹುಡ್ಗಾನ ಇರುವ. ಲಚ್ಚಿ ಯಾರ? ನನ್ನ ಹೆಸರು ಮಾರಾಯ ಲಚ್ಚಿ. ನಮ್ಮ ರಾಮ್ ಎಲ್ಲ ತಿಳಿದ ನೋಡಮ್ಮ, ಬರೋದಲ್ಲ ಅವಂಗ.
ರುದ್ರ, ಅದೇನೋ ನೋಡ್ರಪ್ಪ, ಯಾಕೋ ನಂಗೆ ಇಲ್ಲಿರೋಕೆ ಆಗ್ತಾ ಇಲ್ಲ, ಹೋಗೋಣ ಊರ್ಕ.
ಅಪ್ಪ ಆಯ್ತು, ಸಿಂಚನ ಅವ್ರು ಬರ್ಲಿ.
ನೀವು ಎಷ್ಟು ಜನ ಇದ್ದೀರಮ್ಮ?
ನಾವ ನನ್ನ ಅಮ್ಮನಿಗೆ ಮೂರು ಜನ, ಇಬ್ಬರು ಅಣ್ಣ, ನಾನು ಒಬ್ಬಳು.
ಏನು ಕೆಲಸ ಮಾಡೋದು ನೀವೆಲ್ಲ?
ಸಮುದ್ರಕ್ಕೆ ಹೋಗಿ ಮೀನು ಹಿಡಿಯುವುದು. ಓ, ಇಲ್ಲೆಲ್ಲ ಅದೇ ಕೆಲಸ ಮವ. ನಮ್ಮಂಗೆ ತೋಟಕ್ಕೆ ಏನು ಮಾಡಂಗಿಲ್ಲ ಅನ್ಸದೆ ಇವ್ರು, ಬರೀ ಮೀನು ಹಿಡಿಯೋದು ಮಾರೋದು ಅನ್ಸ್ತದೆ. ಹೌದೌದು, ನಮ್ಮದು ಮೀನು ಹಿಡಿಯೋದು ಮಾರುವುದು ಅಷ್ಟೇ ಕೆಲಸ. ಮಾರೈತೆ, ನಮ್ಮ ಚಿಕ್ಕನ ತರ ಇವರು ಮಾತನಾಡ್ತಿಲ್ವಾ? ಹ, ನಮ್ಮ ಚಿಕ್ಕನಿಗೂ ಇವನಿಗೂ ಏನೋ ಸಂಬಂಧ ಇರ್ಬೋದು. ಅಮ್ಮ, ಮಂಡೆ ಬಿಸಿ ಮಾಡಬೇಡವೆ, ಸುಮ್ಮನಿರ ನೀನು. ಚಿಕ್ಕನ ಹೆಸರು ಎಂತ ಮಾತಾಡ್ತೀಯ ನೀನು? ಇವರು ಯಾರೋ ಯಾರಿಗೂ ಗೊತ್ತುಂಟು? ಅವನನ್ನು ಕರೆದುಕೊಂಡು ಹೋಗಿ ಹಿಂಸೆ ಕೊಟ್ಟರೆ ಏನು ಮಾಡುವುದು? ಅಣ್ಣನ ಮೇಲೆ ಎಷ್ಟು ಪ್ರೀತಿ ಮಾರೈತಿ ನಿನಗೆ, ಸುಮ್ಮನಿರು ನೀನು. ಅವನಿಗೆ ಹೆಸರು ಎತ್ತ ಬೇಡ ಮಾರೈತಿ ನೀನು. ಮುಂದುವರಿಯುವುದು.